ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಪೂಜ್ಯರಲ್ಲಿ, ಹಿರಿಯರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ನಾವು ಇಲ್ಲಿಯವರೆಗೆ ಬಹಳ ಅಪರೂಪದ ಮಾತುಗಳನ್ನು ಕೇಳಿದೆವು. ಏನನ್ನ ನೋಡಬೇಕು ಅಂತ ಬಂದಿದ್ದೇವೆ, ಅದನ್ನು ನೋಡಿದೆವು. ಮನಸ್ಸು ತೃಪ್ತವಾಯಿತು. ಇದೊಂದು ಒಳ್ಳೆಯ ಸಮಾಜ ಇದು. ಆ ಹೆಸರು ಎಷ್ಟು ಚಂದ ಆ ಸಮಾಜಕ್ಕೆ, ಒಕ್ಕಲಿಗರು. ಯಾರು ದುಡಿದು ದುಡಿದು ಒಕ್ಕಲು ಮಾಡ್ತಾರ ಅಂಥವರ ಸಮಾಜ ಇದು. ಪರಿಶ್ರಮ ಮಾಡ್ತಾರೆ. ಭೂಮಿ ಹಾಗೆ ಕೊಡೋದಿಲ್ಲ. ಯಾರು ನಾಲ್ಕು ಹನಿ ಬೆವರು ಸುರಿಸ್ತಾರೆ ಅವ್ರಿಗೆ ಭೂಮಿ ಎಲ್ಲವನ್ನು ಕೊಡ್ತದೆ. ಅಂಥ ಒಕ್ಕಲಿಗರ ಒಂದು ಕಾರ್ಯಕ್ರಮ ಅದು. ಎಂಥ ಒಕ್ಕಲಿಗರು? ಬೇಡುವ ಒಕ್ಕಲಿಗರಲ್ಲ, ಕೊಡುವ ಒಕ್ಕಲಿಗರು. ನಮ್ಮ ಮನಸ್ಸನ್ನ ಆಗ ನಾವು ರೂಪಿಸಿಕೊಳ್ಳೋದು. ಅದಕ್ಕೆ ಬಸವಣ್ಣ ಹೇಳಿಲ್ಲ, ಕಲ್ಯಾಣ ಪಟ್ಟಣದೊಳಗೆ ಕೊಡುವವರು ಉಂಟು, ಬೇಡುವವರೇ ಇಲ್ಲ. ಆದ್ದರಿಂದಲೇ ಅದಕ್ಕೆ ಕಲ್ಯಾಣ ಅಂತ ಹೆಸರಾದದ್ದು. ಅಲ್ಲಿ ಇರೋರೆಲ್ಲ ಏನ್ ಮಾಡಿದ್ರು ಅಂದ್ರೆ ದುಡಿದ್ರು ದುಡಿದ್ರು ದುಡಿದ್ರು, ಕೊಟ್ಟರು, ಕಲ್ಯಾಣ ಕಟ್ಟಿದ್ರು.
ಕಲ್ಯಾಣ ಕಟ್ಟಿದರು. ಆ ಕಲ್ಯಾಣದೊಳಗ ಕೂಡಲ ಸಂಗಮನ ಕೂಡಲ ಸಂಗಮನ ಇಲ್ಲೇನು ಆತನ ಮಾತುಗಳು ವಚನ ರೂಪದಲ್ಲಿ ಹರವಿದು. ಕೂಡಲ ಸಂಗಮ ಬಸವಣ್ಣವರ ಮನಸ್ಸಿನಲ್ಲಿ ಮೂಡಿ ವಚನಗಳ ರೂಪ ತಾಳಿದ. ನೂರಾರು ಶರಣರ ಮನಸ್ಸಿನಲ್ಲಿ ಆತ ಮೂಡಿ ಸುಂದರ ಸುಂದರ ಮಾತುಗಳ ರೂಪ ತಾಳಿದ. ಅಂಥ ಊರದು ಕಲ್ಯಾಣ. ಇದು ಹಂಗ ಆಗಬೇಕು ಅಂತ ಇದೊಂದು ಕಾರ್ಯಕ್ರಮ ತಾವು ಮಾಡಿದ್ರಿ. ಇಲ್ಲಿ ಹೆಂಗಾಗಬೇಕು ಅಂದ್ರೆ ಕೆಲವೇ ವರ್ಷಗಳಲ್ಲಿ ಕೊಡುವವರು ಉಂಟು, ಬೇಡುವವರು ಇಲ್ಲ ಅನ್ನೋ ಹಂಗ ಈ ಸಮಾಜ ತಯಾರಾಗ. ಯಾವಾಗಲೂ ಭಿಕ್ಷುಕ ಸಮಾಜ ಆಗಬಾರದು, ರಕ್ಷಕ ಸಮಾಜ ಆಗಬೇಕು. ಹೌದಲ್ಲ? ಕೊಡುವ ಮನಸ್ಸ ಅದು ಬಹಳ ಪವಿತ್ರವಾದ ಮನಸ್ಸು, ಬಹಳ ಪವಿತ್ರ. ಬಸವಣ್ಣನವರನ್ನು ನಾವು ಹಗಲ ರಾತ್ರಿ ಯಾಕೆ ನೆನೆಸ್ತೇವೆ ಹೇಳಿ? ಯಾಕೆ? ಹಸದ ಬಂದ ಮನುಷ್ಯಾಗ ಅನ್ನ ಕೊಟ್ರು, ನೊಂದ ಬಂದ ಮನುಷ್ಯಾಗ ನೋವ ತೆಗೆದು ಹಾಕಿ ಅವನಿಗೆ ಸಂತೋಷ ಕೊಟ್ರು, ಜ್ಞಾನ ಬಯಸಿ ಬಂದವರಿಗೆ ಜ್ಞಾನ ಕೊಟ್ರು. ಹೌದಲ್ಲ ಹೇಳಿ? ಆದ್ದರಿಂದ ಕಲ್ಯಾಣ, ಆದ್ದರಿಂದ ಕಲ್ಯಾಣ. ಈ ಊರ ಹೆಸರೇನು? ಕವಲಗಿ. ಎರಡು ಕೆ ಕ ಕ ಎಷ್ಟು ಚಲೋ ಅದ. ಕಲ್ಯಾಣದ ಕವಲಗೈ ಇದು. ಅದರ ಕವಲ, ಕವಲ ಅಂದ್ರೆ ಗೊತ್ತಾಗ್ತದಲ್ಲ, ಒಂದು ಶಾಖಾ ಇದು. ಹಂಗ ಇವರೇ ಬಸವಣ್ಣನವರ ಅವರು ಗುರುಗಳು, ಅವರನ್ನು ನೆನೆಸಿಕೊಂಡು ಬಾಳುವಂಥ ಗುರುಗಳು. ನೀವೇ ಬಸವ ಕಲ್ಯಾಣದ ಶರಣರು. ಹಾಂಗಾಗ ಧರ್ಮದ ಉದ್ದೇಶ ಏನು? ಧರ್ಮ ಪೀಠಗಳ ಉದ್ದೇಶ ಏನು ಅಂದ್ರೆ ಜನರನ್ನ ಶ್ರೀಮಂತ ಮಾಡೋದು ಮಾನಸಿಕವಾಗಿ.
ಮಾನಸಿಕವಾಗಿ ಎಷ್ಟು ಚಲೋ ಮಾತು ಹೇಳ್ತಾರೆ, ಬಹಳ ಸುಂದರ ಮಾತು ಹೇಳ್ತಾರೆ. ಧನದಲ್ಲಿ ಬಡವರು ಧನಮನ ಸಂಪನ್ನರು ಎಂಬ ಕೂಡಲ ಸಂಗನ ಶರಣರು. ಮನೆ ನೋಡ ಬಡವರು, ಮನ ನೋಡ ಬಲ್ಲಿದರು. ಮನಸ್ಸ ಬಹಳ ದೊಡ್ಡದು, ಶ್ರೀವಂತ ಮನಸ್ಸ. ಮನೆ ಸಣ್ಣದಿರಬಹುದು, ದೊಡ್ಡದಲ್ಲ, ಮನಸ್ಸು ಬಹಳ ದೊಡ್ಡದು. ಆಗ ಅಂಥದೊಂದು ಸುಂದರ ಸಮಾಜವನ್ನು ರೂಪಿಸುವುದಕ್ಕಾಗಿ ಪರಮ ಪೂಜ್ಯರಾದ ಶ್ರೀಗಳು ಇಲ್ಲೆಲ್ಲ ಕೂತಾರಲ್ಲ, ಇಬ್ಬರು ಶ್ರೀಗಳು, ಆ ಬಳಿಕ ನಿಮ್ಮ ಗುರುಗಳು ಜಗದ್ಗುರುಗಳು ಎಲ್ಲರೂ ಕೂಡಿ ಇದೊಂದು ಇದೊಂದು ಪ್ರಯೋಗ ಕ್ಷೇತ್ರ. ಎಷ್ಟು ಚೆನ್ನಾಗಿ ನಿಮ್ಮಲ್ಲಿ ಅದ, ಬಹಳ ಸಂತೋಷ ಆಯಿತು. ಈಗ ಮಾತಾಡ್ತಿದ್ರಲ್ಲ ಇಲ್ಲಿ ಸಂಚಾಲಕರು, ಏನು ಅಸ್ಖಲಿತ ಮಾತು, ಏನು ಮುತ್ತು ಸುರಿದಂಗ ಅಲ್ಲೇನು, ಎಷ್ಟು ಚೆನ್ನಾಗಿ ಅರಳು ಉರಿದಂಗ, ಬಹಳ ಚೆನ್ನಾಗಿ. ಇಂಥವ್ರ ಮಾತಿನಾಗ ಶಕ್ತಿ ಅದ. ಅಂಥವರೆಲ್ಲ ಕೂಡಿ ಆ ಬಳಿಕ ನಮ್ಮ ಖೇಡವರು, ಇಲ್ಲಿ ಕೂತ ಎಲ್ಲ ಹಿರಿಯರು, ಇಲ್ಲಿ ಕೂತವರೆಲ್ಲರೂ, ನೀವು ಇಷ್ಟು ಜನ ಇರುವಾಗ ಇದು ಬಹಳ ದಿವಸ ಅಲ್ಲ, ಸ್ವಲ್ಪ ದಿನದಲ್ಲಿ ಇಲ್ಲೊಂದು ಸುಂದರವಾದಂಥ ಧರ್ಮ ಕ್ಷೇತ್ರ, ಗಿಡ ಗಂಟೆಗಳಿಂದ ತುಂಬಿರಬೇಕು. ಭಕ್ತಿಯ ಭಾವನೆ ಅಲ್ಲಿ ಹೇಗ ಸುವಾಸನೆಯಾಗಿ ನಡೀತಾ ಇರಬೇಕು. ಅಂಥಲ್ಲಿ ಸಂತೋಷದಿಂದ ನೀವೆಲ್ಲ ಅನ ಸಂತೋಷದಿಂದ ಕೂತು ನಲಿಬೇಕು. ಹಾಗೆ ಆಗಲಿ ಅಂತ ಇಚ್ಛೆ ನಾವೆಲ್ಲ ವ್ಯಕ್ತ ಮಾಡೋದು ಮಾಡಬೇಕು. ಇಂಥ ಪ್ರದೇಶದೊಳಗೆ ಗಿಡ ಗಂಟೆ ಸಾಕಷ್ಟು ಅದಾವ. ಇದರ ಮಧ್ಯದಲ್ಲಿ ಇದೊಂದು ಸುಂದರ ಧರ್ಮ ಕ್ಷೇತ್ರ ಇದು ಆಗಲಿ. ಅದಕ್ಕಾಗಿಯೇ ತಾವೆಲ್ಲ ಇಲ್ಲಿ ಕೂಡಿರೋದು. ಏನು ಚಂದ ಮಾತಾಡ್ತಾರೆ ಎಲ್ಲರೂ, ಎಷ್ಟು ಮಸ್ತ್ ಮಾತಾಡ್ತಾರೆ. ನೀವು ಸುದೈವಿಗಳು, ಅವರು ಇಲ್ಲೇ ಅದಾರ, ಇವರು ಇಲ್ಲೇ ಅದಾರ, ಇವರೆಲ್ಲ ಬರ್ತಾ ಇರ್ತಾರೆ. ಇಷ್ಟೆಲ್ಲ ಗುರುಗಳ ಪವಿತ್ರ ವ್ಯಕ್ತಿಗಳ ಮಹಾನುಭಾವರ ಬಲ ನಿಮಗದ ಅಂದ ಬಳಕ ಧರ್ಮದ ವೃಕ್ಷ ಹೀಗೆ ಬೆಳಿಲಿ.
ನಮ್ದೇನದ, ಎಲ್ಲರೇ ವೃಕ್ಷ ಹಾಕ್ರಿ, ಚಲೋ ಚಲೋ ಫಲಗಳು ಬರಬೇಕು. ಇದೊಂದು ಮಾವಿನ ವೃಕ್ಷ, ಇದು ವಿಶಾಲವಾದ ಮಾವಿನ ವೃಕ್ಷ. ಅದರ ಕೆಳಗೆ ನೆರಳ, ಮಾವಿನ ವೃಕ್ಷದ ಮ್ಯಾಲ ಹಣ್ಣ, ಹಣ್ಣು ತಿನ್ನಾಕ ಬಂದ ಸಾವಿರ ಸಾವಿರ ಪಕ್ಷಿಗಳು. ಇದೊಂದು ನೋಡಬೇಕು, ಹಂಗಾಗಬೇಕು. ಅದಕ್ಕಾಗಿ ತಾವೆಲ್ಲ ಮನಸ್ಸು ಮಾಡೋದು. ಇದೊಂದು ಸುಂದರ ಧರ್ಮಕ್ಷೇತ್ರ. ಧರ್ಮಕ್ಷೇತ್ರ ಎಲ್ಲಿ ಕೊಡುವವರು ಉಂಟು, ಬೇಡುವವರು ಇಲ್ಲ. ಹಂಗ ಭಾವದಲ್ಲಿ ಶ್ರೀಮಂತಿಕೆ ಉಳ್ಳಂಥ ಜನ ತಾವೆಲ್ಲ ಅದಿರಿ, ಆಗ್ತೀರಿ ಅಂತ ಹಾರೈಸೋದಕ್ಕಾಗಿ ಇದೊಂದು ಸುಂದರ ಕಾರ್ಯಕ್ರಮವನ್ನು ತಾವೆಲ್ಲ ಇಲ್ಲಿ ಮಾಡಿದೆ. ಹೇಳಿದರು, ಬಿಸಿಲಲ್ಲಿ ಕೂತಾರ, ನೆರಳಲ್ಲಿ ಕೂತಾರ. ಆದ್ರೆ ಬಿಸಿಲಲ್ಲಿ ಕೂತವ್ರ ಮುಖದ ಮ್ಯಾಲ ನೆರಳಲ್ಲಿ ಕೂತವ್ರ ಮುಖದ ಮ್ಯಾಗಿನಗಿಂತಲೂ ಹೆಚ್ಚು ಕಳೆಯದ. ಇದು ವೈಶಿಷ್ಟ್ಯ. ಏನೋ ಒಂದು ಸುಂದರ ಕಾರ್ಯಕ್ರಮ, ಅದರಲ್ಲಿ ಶ್ರೇಷ್ಠ ಜ್ಞಾನಿಗಳ ಮಾತುಗಳನ್ನು ಕೇಳುವ ಅಪರೂಪದ ಕ್ಷಣ. ಅದನ್ನೆಲ್ಲ ಕೇಳಿದಾರ, ಕೇಳಿ ಅಷ್ಟು ಸಂತೋಷ ಪಡುವಂಥ ಜನ. ನೀವು ಎಂದೂ ಬಡವರಂತ ಭಾವಿಸಬಾರದು. ಎಂದಿರಬಹುದು, ನಾಳೆ ಬಡವರಲ್ಲ. ಇದನ್ನು ತಲೆಯಾಗ ಹಾಕ್ಕೊಳ್ಬೇಕು. ಎಂದು ಬಡವರಿರಬಹುದು, ಇಲ್ಲ, ಇಂದು ಶ್ರೀಮಂತ ಇರಬಹುದು, ನಾಳೆ ಇದಕ್ಕಿಂತಲೂ ಹೆಚ್ಚು ಶ್ರೀಮಂತ, ಇದಕ್ಕಿಂತಲೂ ಹೆಚ್ಚು ವಿಶಾಲವಾದ ಮನಸ್ಸು. ಹಂಗೊಂದು ಪವಿತ್ರ ಕ್ಷೇತ್ರ, ಪ್ರಯೋಗ ಕ್ಷೇತ್ರ ಇದು ಆಗಲಿ ಅಂತ ನಾವೆಲ್ಲ ಇಚ್ಛೆ ಪಡಬೇಕು, ತಾವೆಲ್ಲ ಮನಸ್ಸ ಮಾಡಬೇಕು. ಎಲ್ಲರೂ ಬಂದಿದ್ದಾರೆ. ಸ್ವಲ್ಪ ದಿನಗಳಲ್ಲಿ ಇಷ್ಟು ಸುಂದರವಾದ ಕಾರ್ಯಕ್ರಮವನ್ನು ತಾವೆಲ್ಲ ಹಮ್ಮಿಕೊಂಡಿರಿ. ನಾನು ಬಹಳ ಕೇಳಿದ್ದಿಲ್ಲ ಗುರುಗಳದು, ಎಷ್ಟು ಚಂದ ಮಾತಾಡಿದ್ರು ನಿಮ್ಮ ಗುರುಗಳು. ಅಭಿನವ ಅಲ್ಲವೇ, ಸಿದ್ದರಾಮೇಶ್ವರ ಶಿವಯೋಗಿಗಳು ಎಷ್ಟು ಚೆನ್ನಾಗಿ ಮಾತಾಡ, ಹೃದಯತಃ ಮಾತಾಡಿದ. ಮಾತಿನಲ್ಲಿ ಶಕ್ತಿ, ಅದು ಹಣದ ಶಕ್ತಿಗಿಂತ ಮಾತಿನ ಶಕ್ತಿ ಬಹಳ ದೊಡ್ಡದು. ಅಂಥ ಮಾತುಗಳನ್ನು, ಅವರ ಮಾತುಗಳನ್ನು ಕೇಳಿ ನಮಗಂತೂ ಬಹಳ ಆನಂದ ಆಯಿತು. ನೀವು ಸುದೈವಿಗಳು, ಅಂಥ ಒಬ್ಬ ಗುರುಗಳು ಇಲ್ಲಿ ನಿಂತು ನೆಲೆ ನಿಂತು ನಿಮ್ಮ ಜೀವನದ ಜ್ಯೋತಿಗೆ ಅದು ಅವರು ಎಣ್ಣೆ ಹಾಕುವ ಪ್ರಯತ್ನ ಮಾಡ್ತಾರಲ್ಲ, ಬಹಳ ದೊಡ್ಡದು ಇದು.
ನೀವೆಲ್ಲ ಸುದೈವಿಗಳು ಅಂತ ಭಾವಿಸಿಕೊಳ್ಳಿ. ನಾವೇನು ಬಯಸೋದು ಅಂದ್ರೆ ಅವ್ರದ್ದು ಏನು ಕನಸುಗಳದಾವ ಅವು ನಿಮ್ಮ ಕನಸ ಅಂತ ತಗೊಳ್ಳಿ. ಇಬ್ಬರೂ ಕೂಡಿ ಒಂದು ಧರ್ಮಕ್ಷೇತ್ರವನ್ನು, ಸುಂದರವಾದ ಧರ್ಮಕ್ಷೇತ್ರವನ್ನು ನಿರ್ಮಿಸೋದು. ಅಲ್ಲಿ ಹೋಗಿ ಕೂತ್ರ ಆನಂದ ಆಗಬೇಕು. ಅಲ್ಲಿ ಹೋಗಿ ಕೂತ್ರ ನಮ್ಮ ಸಂಸಾರದ ದುಃಖ ಮರೆತು ಹೋಗಬೇಕು. ಆ ಬಳಿಕ ಜಾತಿ, ಮತ, ಪಂಥ ಈ ಭಾವ ಸಹಿತ ಉಳಿಯಬಾರದು. ಹಂಗ ಈ ಕ್ಷೇತ್ರ ಸುವಿಶಾಲವಾದ ಧರ್ಮ ಕ್ಷೇತ್ರವಾಗಲಿ ಅಂತ ತಾವೆಲ್ಲ ಇಚ್ಛೆ ಪಡೋದು. ಹಾಗ ಆಗ್ತದ. ಇಷ್ಟೆಲ್ಲ ಜನ ಬಯಸುವಾಗ ಆಗೋದಿಲ್ಲೇನೋ ಹೇಳಿ. ಬಹಳ ಬಹಳ ಯೋಗ್ಯ ಸ್ಥಳ ಇದು. ಈ ಸ್ಥಳವು ಬಹಳ ಚೆನ್ನಾಗದ. ಇಂದ ಮೂರು ಎಕರೆ ಇರಬಹುದು. ಮೂರು ಎಕರೆಯಲ್ಲಿ ನೂರು ಎಕರೆದ ಕಾರ್ಯಗಳು ಇಲ್ಲಿ ನಡೀತಾವೆ. ಆಗ ಇಲ್ಲಿ ಆಗ್ತದೆ, ಆಗಲಿ. ತಾವೆಲ್ಲ ಹಿರಿಯರು, ತಾವೆಲ್ಲ ಮಾತೆಯರು, ಎಲ್ಲರೂ ಕೂಡಿ ಇದೊಂದು ಸುಂದರವಾದ ಕ್ಷೇತ್ರವನ್ನು ನಿರ್ಮಾಣ ಮಾಡ್ರಿ. ಆದರೆ ಬಹಳ ಮುಂದಕ್ಕೆ ಹಾಕೋತ ಹೋಗಬಾರದು ಯಾವಾಗಲೂ. ಈಗಿನ ಕಾಲ ಹೆಂಗದ, ಮೊದಲು ಏನು ಮಾಡ್ತಿದ್ರು, ಮನೆ ಕಟ್ಟಿ ನೋಡು ಅಂತಿದ್ದಿಲ್ರಿ. ಮನೆ ಕಟ್ಟಿ ನೋಡು, ಸಾವುಕಾರ ಕೇಳೋದು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಿದ್ರು. ಈಗ ಮನೆ ಕಟ್ಟಿ ನೋಡೋದಿಲ್ಲ, ಕಟ್ಟಿ ತೋರಿಸ್ತಾರೆ. ಎಂಟು ದಿವಸದಾಗ ಮನೆ ಕಟ್ತಾರೆ. ಅಂಥ ಕಾಲ ಬಂದದ. ಮದುವೆ ಏನು, ಮುಂಜಾನೆ ನಿರ್ಣಯ, ಮಧ್ಯದಾಗ ಲಗ್ನ. ಮೊದಲು ಹಂಗಾಗ್ತಿದ್ದಿಲ್ಲ. ಎಷ್ಟು ತೀವ್ರ ಕಾಲ ಇದು. ಇಂಥ ಕಾಲದೊಳಗೆ ಏನು ಅಷ್ಟು ಇಷ್ಟು ಅಂತ ಅನ್ಬಾರ್ದು. ಎಷ್ಟು ಸಾಧ್ಯವೋ ಅಷ್ಟು ಬೇಗನೆ ಇಲ್ಲೊಂದು ಧರ್ಮಕ್ಷೇತ್ರದ ಸುವಾಸನೆ ಅದು ಹರಬೇಕು. ಹಾಗೆ ಆಗಲಿ. ಮತ್ತೆಲ್ಲರೂ ಅಂಥದ್ದೊಂದು ಕನಸ ತಾವೆಲ್ಲ ಇಟ್ಟುಕೊಂಡು ಇದು ನಿಮ್ಮದೇ ಕೆಲಸ ಅಂತ ಹೇಳಿದ್ರೆ ಮಾಡೋದಲ್ಲ, ಇದು ದೇವರ ಕೆಲಸ. ಇದೇನು ಗುರುಗಳ ಕೆಲಸ ಅಲ್ಲ, ಇವ್ರ ಕೆಲಸ ಅಲ್ಲ, ಯಾವ ಜಾತಿ ಧರ್ಮದ ಮತದ ಕೆಲಸ ಅಲ್ಲ, ಇದು ದೇವರ ಕೆಲಸ. ಒಂದು ಗುಡಿ ಯಾರ್ದು ಹೇಳಿ? ದೇವನ ಗುಡಿ. ಹಾಗೆ ದೇವನ ಮಂದಿರ ಯಾರ್ದು? ದೇವ ಮಂದಿರ ದೇವನದು. ಮಠ ಯಾರದು? ದೇವರ ಮಠ, ಗುರುಗಳ ಮಠ, ಜ್ಞಾನಿಗಳ ಮಠ. ಹಿಂಗೆ ಆ ಭಾವ ಇಟ್ಟುಕೊಂಡು ಯಾವುದೂ ಭೇದ ಮಾಡದೆ ಎಲ್ಲರೂ ಕೂಡಿ ಇದೊಂದು ಸುಂದರವಾದಂಥ ಕೂಡು ಒಕ್ಕಲಿಗರ ಸಮಾಜ.
ಮತ್ತೆ ಅದರ ಅರ್ಥ ಗೊತ್ತಾಗ್ಯದಲ್ಲ, ಎಲ್ಲ ಒಕ್ಕಲಿಗರು ಒಕ್ಕಲಿಗರೇ. ಒಕ್ಕಲಿಗರ ಬರೇ ನಿಮ್ಮ ಜಾತಿಯವರು ಅದಾರೇನು? ಇಲ್ಲ, ಇಡೀ ಜಗತ್ತಿನಾಗ ಇರೋರೆಲ್ಲರೂ ಒಕ್ಕಲಿಗರೇ. ಒಕ್ಕಲಿಗ ಇಲ್ಲದಂಥ ಒಂದು ದೇಶ ಇಲ್ಲ ಈ ಜಗತ್ತಿನೊಳಗೆ. ಗೊತ್ತದ? ಅನ್ನ ಬೇಕಲ್ಲ, ಉಳಿದ ಏನ್ರ ಇರ್ಬೋದು ಇರ್ಲಿಕ್ಕಿಲ್ಲ. ಅನ್ನ ತಯಾರ ಮಾಡವನೇ ಒಕ್ಕಲಿಗ. ಹಂಗ ಅನ್ನ ತಯಾರ ಮಾಡುವ ಒಕ್ಕಲಿಗರು ನೀವೆಲ್ಲ. ನಿಮ್ಮ ಸಮಾಜ ಕೋಟಿ ಕೋಟಿ ಕೋಟಿ, ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಜನ ಇರೋದೇ ಒಕ್ಕಲ ಒಕ್ಕಲ್ತನ ಮಾಡೋರು. ಅವರ ಸಂಖ್ಯೆ ಎಷ್ಟು ಅಂದ್ರೆ ಸುಮಾರು ಐದು ನೂರು ಕೋಟಿ ಜನ ಒಕ್ಕಲ್ತನ. ಆ ಬಳಿಕ ಅದೇನು ಕುಡ ಅಂತದ ಅಲ್ಲ, ಅದು ಎಂಥದು? ಒಕ್ಕಲಿಗರ ಸ್ವಭಾವ ಅಂದ್ರೆ ಕೊಡೋದೇ ವಿನಃ ತಗೊಳ್ಳೋದಲ್ಲ. ಅದಕ್ಕೆ ಕೊಡುವ ಒಕ್ಕಲಿಗರ ಸಮಾಜ. ಎಷ್ಟು ಚಂದಿಲ್ಲ ಇದು. ಆ ಬಳಿಕ ಎಲ್ಲರೂ ನಿಮ್ಮವರೇ. ನೂರು ಕೋಟಿ ಐದು ನೂರು ಕೋಟಿ ಜನ ಒಕ್ಕಲ್ತನ ಮಾಡೋರು, ಎಲ್ಲರೂ ಒಕ್ಕಲಿಗರೇ. ನಿಮಗ್ ಗೊತ್ತದ, ಪರಮ ಪೂಜ್ಯ ಶ್ರೀಗಳು ಅಲ್ಲಿ ತಮ್ಮ ಮಠದಲ್ಲಿ ಹೇಳ್ತಿರ್ತಾರೆ, ಜನಕ ಮಹಾರಾಜ ಒಕ್ಕಲಿಗ ಇಲ್ರಿ? ಜನಕ ಮಹಾರಾಜನೇ ಒಕ್ಕಲ್ತನ ಮಾಡ್ತಾನಂದ ಬಳಕ ಜನಕ ಮಹಾರಾಜ ಯಾರು? ಯಾರು? ಸೀತಾದೇವಿಯ ತಂದೆ. ಆತ ಒಕ್ಕಲಿಗ ಮಹಾರಾಜ. ಮಹಾರಾಜರಂತ ಮಹಾರಾಜರೇ ಒಕ್ಕಲ್ತನ ಮಾಡ್ತಾರಂದ್ರೆ ನೀವು ಎಷ್ಟು ಹೆಮ್ಮೆ ಪಡಬೇಕದ. ಹಂಗ ಅದಕ್ಕೆ ತಗೋ ವಿಚಾರ ಮಾಡಬೇಕು. ನಾವು ನಮ್ಮ ಸಮಾಜ ಅಂದ್ರೆ ಜನಕ ಮಹಾರಾಜನ ಸಮಾಜ. ಅದು ಅಷ್ಟೇ ಅಲ್ಲ, ಬಲರಾಮನು ಒಕ್ಕಲಿಗ, ಬಲರಾಮ ಒಕ್ಕಲಿಗ. ಎಷ್ಟು ಮಜಾ. ಅಂಥಂಥವ್ರು ಆ ಸಮಾಜವನ್ನ ಅಂದ್ರೆ ಒಕ್ಕಲತನವನ್ನ ಮೆಚ್ಚಿಕೊಂಡಿದಾರ. ಏನಾದರೂ ಆಗು ಮನುಷ್ಯನೇ, ಒಕ್ಕಲಿಗನಾಗು. ರವೀಂದ್ರನಾಥ ಟ್ಯಾಗೋರ್ ಹೇಳ್ತಾರ, ದೇವರು ಎಲ್ಲೆದಾನ? ಬಹಳ ಚಲೋ ಮಾತು ಹೇಳ್ತಾರೆ. ದೇವರು ಎಲ್ಲೆದಾನ? ಎಲ್ಲೆದಾನ? Where the tiller is tilling the hard ground, he is there with him in sun and shower.
ಬಹಳ ಚಲೋ ಒಂದು ಮಾತು ಹೇಳಿದರು ರವೀಂದ್ರನಾಥ್ ಟ್ಯಾಗೋರ್. ಅವರಿಗೆ ನೊಬೆಲ್ ಪಾರಿತೋಷಕ ಬಂತು. ಅಂಥವ್ರು ಹೇಳಿದರು, ದೇವರು ಎಲ್ಲದಾನ ಎಲ್ಲದಾನ? ಬಿಸಿಲಲ್ಲಿ ಯಾರು ಹೊಲದಾಗ ಕೆಲಸ ಮಾಡುವ ಒಕ್ಕಲಿಗರದಾರ, ಅವರ ಹತ್ತರ ದೇವರಿದಾನ. ಒಕ್ಕಲತನಕ್ಕೆ ಎಷ್ಟು ಮಹತ್ವ ಕೊಟ್ಟರು ಅಂಥ ಒಕ್ಕಲತನ ಅದು ದೇವರಿಗೆ ಅತ್ಯಂತ ಪ್ರಿಯ, ಬಹಳ ಪ್ರಿಯ. ನಿಮಗೆ ಇನ್ನೊಂದು ಗೊತ್ತಿರಬೇಕು, ದೇವರು ಒಕ್ಕಲಿಗ. ಮೊದಲು ಮೊದಲೇನು ಇಲ್ಲೆಲ್ಲ ಯಂತ್ರ ಸಾಮಗ್ರಿ ಇತ್ತು ಏನು? ಇಡೀ ಭೂಮಂಡಲದಲ್ಲಿ ನೀರ ವ್ಯವಸ್ಥಾ ಮಾಡಿದವ ದೇವರು, ಅರಣ್ಯವನ್ನು ಸಿಕ್ಕಾಪಟ್ಟೆ ಬೆಳೆಸಿದವ ದೇವರು. ಇಲ್ಲೇನು ದೇವರು ನಾವು ಬರುವುದರಾಗ ಇಡೀ ಭೂಮಂಡಲವನ್ನು ನೀರಿನಿಂದ ತುಂಬಿ ಆಕಾಶದಿಂದ ಪೈಪ್ ಹಚ್ಚಿಕೊಂಡು ಬಂದು ನೀರು ಸುರಿದು, ಅವನ ಪೈಪ್ ಕಣ್ಣಿಗೆ ಕಾಣೋದಲ್ಲ, ಹಂಗ ಮ್ಯಾಗಿಂದ ಬರ್ತದ ನೀರ. ಎಷ್ಟು ನೀರ ಬರ್ತದ, ನಿಮ್ಮದೇ ಅಷ್ಟು ನೀರ, ಒಂದು ನಳದ ನೀರ. ಅವನ ನೀರ ಬಂದ್ರೆ ಹೊಳೆಗಳೆಲ್ಲ ತುಂಬಿ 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 ಹರಿತಾವ. ಹಂಗ ಎಲ್ಲಾ ಭೂಮಿಯ ಮ್ಯಾಲೂ ಆತನ ನೀರ ಬೀಳ್ತದ. ಎಲ್ಲೆಲ್ಲಿ ನೀರ ಬೀಳ್ತದ ಅಲ್ಲೆಲ್ಲ ಬೀಜಗಳಿರ್ತಾವ. ಅದು ದೇವನ ಒಕ್ಕಲತನ. ನೀರ ಹರುತಾನ, ಬೀಜ ಅಲ್ಲಿ ಬಿತ್ತಾನ, ಬೆಳೆ ತೆಗಿತಾನ, ಇವ ಹಾದಿಯಿಂದ ಬಂದು ಮನುಷ್ಯ ಉಂಡು ಸುಖ ಪಡ್ತಾನ. ದೇವರು ಒಕ್ಕಲಿಗ. ಅಂಥ ದೇವರ ಸಮೀಪಕ್ಕ ಇರೋರು ಯಾರ ಇದ್ರ ನೀವೆಲ್ಲ ಒಕ್ಕಲಿಗರು, ನೀವೆಲ್ಲ ದೇವನಿಗೆ ಬಹಳ ಪ್ರಿಯರು. ದೇವರಿಗೆ ಯಾವಾಗ ಮನಸ್ಸಿಗೆ ನೋವಾಗ್ತದಂದ್ರೆ, ನಾವು ಒಕ್ಕಲ್ತನ ಮಾಡೋರು ಬೇಡದ್ರ ಮನಸ್ಸಿಗೆ ಸಮಾಧಾನ, ದೇವರಿಗೆ ಹಿಡಿಸುವುದಿಲ್ಲ. ಎಂಥ ಕಾರ್ಯ ಮಾಡ್ತೀರಿ, ಜಗತ್ತನ್ನ ರಕ್ಷಣಾ ಮಾಡೋರು ನೀವು. ಮಣ್ಣಿನಿಂದ ಹೊನ್ನ ತೆಗೆಯೋರು, ಮಣ್ಣಿನಿಂದ ಧಾನ್ಯ ತೆಗೆಯೋರು, ಮಣ್ಣಿನಿಂದ ಹಣ್ಣ ತೆಗೆಯುವಂಥ ಅದ್ಭುತ ವ್ಯಕ್ತಿಗಳು ನೀವಿರುವಾಗ ನಿಮ್ಮ ಕೈಯೊಳಗೆ ಭಿಕ್ಷಾ ಪಾತ್ರೆ ಬರಬಾರದು. ಯಾವಾಗಲೂ ಕೈ ಹಿಂಗಿರಬೇಕು, ಅಂಥವನೇ ಒಕ್ಕಲಿಗ. ಎಂದಿರ್ಲಿಕ್ಕಿಲ್ಲ, ನಾಳೆ ಅಂಥವರಾಗಬೇಕಂತೆ ಈ ಎಲ್ಲ ಗುರುಗಳು ಇನ್ನು ಅವರು ಪ್ರಯತ್ನ ಮಾಡ್ತಾ ಇರೋರು. ಹಂಗಾಗಬೇಕು. ಎಲ್ಲ ಮಕ್ಕಳು ಏನಾಗಬೇಕು ಅಂದ್ರೆ ಹಿಂಗಾಗಬೇಕು. ಕೊಡುವವರುಂಟು, ಬೇಡುವವರೇ.
ಅಂಥ ಒಂದು ಕಾರ್ಯ ಈ ಭೂಮಿಯಲ್ಲಿ ಇನ್ನ ನಡೀತಾ ಇದೆ. ಇಲ್ಲಿ ಎಲ್ಲರೂ ಬರ್ರಿ. ಯಾರು ಯಾರು ಒಕ್ಕಲತನವನ್ನ ಪ್ರೀತಿಸ್ತಾರ ಅವರು. ಎರಡನೇದ್ದು, ಒಕ್ಕಲಿಗ ಮಾಡಿದಂಥ ಜೋಳದ ರೊಟ್ಟಿಯನ್ನ ಯಾರ್ಯಾರು ತಿಂತಾರ ಅವರು, ಹೌದಲ್ಲ ಹೇಳಿ? ಆ ಬಳಿಕ ಒಕ್ಕಲತನ ಮಾಡುವಂಥ ವ್ಯಕ್ತಿ ಅದನ್ನ ಕಬ್ಬು ಬೆಳೆದು ಅದನ್ನ ಸಕ್ಕರೆ ತಯಾರ ಮಾಡಿ ನಿಮಗೆ ಯಾರ್ಯಾರು ಸಿಹಿ ಸಿಹಿ ತಿನ್ನಿಸ್ತಾರ ಅವರು ಎಲ್ಲ ಒಕ್ಕಲಿಗರೇ. ಎಷ್ಟು ಅದ್ಭುತದ ಒಕ್ಕಲತನ ಅಂದ್ರೆ ಒಕ್ಕಲತನ. ಅದಕ್ಕೆ ಅವರು ಹೇಳಿದರು, ಯಾರು ಹೇಳಿ? ಶಾಸ್ತ್ರಿಗಳು, ಶಾಸ್ತ್ರಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಜೈ ಜವಾನ್ ಜೈ ಏನು ಕಿಸಾನ್. ಕಿಸಾನ್ ಅಂದ್ರೆ ಒಕ್ಕಲ್ ಒಕ್ಕಲಿಗ. ಇಬ್ಬರು ಒಬ್ರು ಅಲ್ಲಿ ರಕ್ಷಣಾ ಮಾಡ್ತಾರ, ಇನ್ನೊಬ್ರು ಇಲ್ಲಿ ದುಡಿದು ಪೋಷಣಾ ಮಾಡ್ತಾರ. ಇಬ್ರಿಲ್ಲ ಅಂದ್ರೆ ದೇಶ ಇಲ್ಲ. ಹಂಗ ಪೋಷಣಾ ಮಾಡುವಂಥ ಕಾಯಕದಲ್ಲಿ ತೊಡಗಿದ ನೀವೆಲ್ಲರೂ ಎಲ್ಲಿಯೇ ಇರ್ರಿ, ನೀವೆಲ್ಲರೂ ಒಕ್ಕಲಿಗರೇ. ಆ ದೃಷ್ಟಿಯಿಂದ ಇದೊಂದು ಧರ್ಮಕ್ಷೇತ್ರ ಬೆಳಿಲಿ. ಇಲ್ಲಿ ಧರ್ಮಕ್ಷೇತ್ರದಲ್ಲಿ ಏನ್ ನಡೀತಾ ಇರಬೇಕು ಅಂದ್ರೆ ಉತ್ಪಾದನಾ ಮಾಡೋದು, ಬಂದವರಿಗೆ ಉಣಿಸೋದು, ತಿನ್ನಿಸೋದು, ಸಂತೋಷ ಪಡೋದು. ಹಾಗೆ ಒಂದು ಅದ್ಭುತವಾದಂಥ ಪ್ರಯೋಗ ಕ್ಷೇತ್ರ ಇದು ಆಗಬೇಕಂತೆ ಎಲ್ಲ ಇಬ್ರು ಕೂಡ್ಯಾರಲ್ಲ ಇಲ್ಲಿ, ಜಗದ್ಗುರುಗಳು ಕೂಡ್ಯಾರ. ಇವರು ಎಂಥ ಅದ್ಭುತ ಮಾತುಗಳನ್ನು ಆಡವ, ಅವರು ಗುರುಗಳ ಕೂಡ್ಯಾರ. ಅವರು ಸಂಕಲ್ಪ ಇಲ್ಲೊಂದು ಧರ್ಮ ಕ್ಷೇತ್ರವಾಗಬೇಕು, ಇಲ್ಲಿಯ ಜನ ಶ್ರೀಮಂತ ಭಾವ ತಾಳಿರಬೇಕು, ಅವರ ಸಮೀಪದಲ್ಲಿಯೇ ಕೂಡಲ ಸಂಗಮ ಇರಬೇಕು. ಅವ್ರದ್ದು ಕಲ್ಪನೆ ಹಾಗೆ ಆಗಲಿ ಅಂತ ಹಾರೈಸೋದಕ್ಕೆ ನಮ್ಮಂಥವ್ರು ಬಂದಿರೋ. ನಮಗೆ ಒಕ್ಕಲ್ತನನೂ ಬರೋದಿಲ್ಲ, ಅವರಂಗ ಪೀಠದ ಮೇಲೆ ಕುಂಡ್ರಾಕೂ ಆಗಲ್ಲ, ನಮಗೂ ನಿಲ್ಲೋದು ಕೆಲಸ ಬಹಳ. ಆದ್ರೆ ತಾವೆಲ್ಲ ಬಹಳ ಸಂತೋಷದಿಂದ ಇಷ್ಟು ಬಿಸಿಲಾಗ ಕೂತು ಇಲ್ಲಿ ಸಂತೋಷ ಪಟ್ಟಿದ್ದೀರಿ. ಬಹಳ ಆನಂದ ಆಯಿತು ನಮ್ಮನ್ನೆಲ್ಲ ನೋಡಿ. ಕವಲಗಿ ಅವರು ಮನಸ್ಸ ಮಾಡಿದರೆ ಏನು ಅಸಾಧ್ಯ ಅದ. ಹಾ, ತಾವೆಲ್ಲ ಆದಷ್ಟು ಬೇಗನೆ ಧರ್ಮಕ್ಷೇತ್ರದ ನೆರಳಲ್ಲಿ ಕೂತು ಆನಂದ ಪಡುವ ಕಾಲ ಬರಲಿ ಅಂತ ಹಾರೈಸಿ ತಮಗೆಲ್ಲರಿಗೆ ನಮಸ್ಕಾರ.